ತಮ್ಮಲ್ಲಿ ರಕ್ಷಣೆ ಮತ್ತು ಇದರ ಸಲುವಾಗಿ ಬಂದಿದ್ದೇವೆ ನಾವು. ಈ ರೀತಿ ರಿಪೀಟ್ ಆಗಲಿಲ್ಲ ಅಂತ ನೋಡ್ಕೊಡ್ರಿ ಅಂತೇಳಿ ನಾವೆಲ್ಲ ಕಳಕಳಿಯಿಂದ ಬೇಡ್ಕೊಳ್ಳಿಕ್ಕೆ ಬಂದಿದ್ದೀವಿ. ಅದಕ್ಕೆ ರಕ್ಷಣೆ ನೀವೇ ಕೊಡಬೇಕು. ಅದಕ್ಕೆ ಒಂದು ಮನವಿಯನ್ನ ನಾವು ಮಾಡಿದ್ದೀವಿ ಸರ್. ಎಲ್ಲ ವ್ಯಾಪಾರಸ್ಥರು ಸಹಕರಿಸ್ಕೊಂಡು ಬಂದಿದ್ದೀವಿ.
ಅದಕ್ಕೆ ನಿಮ್ಮ ಮನವಿ ನಾನು ಸ್ವೀಕಾರ ಮಾಡೀನಿ. ಈಗೇನು ದುರ್ಘಟನೆ ಆಗೈತಿ, ಇದಕ್ಕೆ ಸಂಬಂಧಪಟ್ಟಂಗೆ ಎಫ್ I R ಆಗಿದೆ.
ಅವ್ರಿಗೆ ಆಕ್ಷನ್ ತಗೊಳ್ರಿ ಸರ್. ಯಾಕಂದ್ರೆ ಇದು ಆಕ್ಷನ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಮಗೆ ಆಕ್ಷನ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ
ಅಲ್ಲಲ್ಲ,
ಅಂದ್ರೆ ಎಲ್ಲರೂ ಸರಿ ಇವ್ರೆ ಇಲ್ಲ.
ಈ ದುರ್ಘಟನೆ ಏನಾಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಎಫ್ I R ಮಾಡಿದ್ವಿ. ಪೊಲೀಸರು ಏನು ನಿಮ್ಮಲ್ಲಿ ಮನವಿ ಏನಂತಂದ್ರೆ, ಸೊ ಹಂಗೇನಾದ್ರೂ ಮತ್ತೆ ಮಂಗಳಮುಖಿಯರು ಇರ್ಬೋದು ಅಥವಾ ಬೇರೆ ಯಾರಾದರೂ ಇರ್ಬೋದು, ಇವರ ಅಂತಲ್ಲ, ಯಾರಾದರೂ ಅಪರಿಚಿತರು ಬಂದು ಅಲ್ಲಿ ನಿಮ್ಗೆ ಏನಾದ್ರು ಭಿಕ್ಷೆ ಬೇಡಕ್ಕೆ ಬಂದ್ರೆ ಒಂದು ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ.
ಹಾಂ ಸರ್.
ನನ್ನ ಫೋನ್ ಇಪ್ಪತ್ನಾಲ್ಕು ವಾರ ಆನ್ ಇರ್ತದೆ. ನೀವು ಒಂದು ಫೋನ್ ಮಾಡಿದ್ರೆ ನಮಗೊಂದು ಮಾಹಿತಿ ಕೊಡ್ರಿ.
ಅದನ್ನ ನಾವು
ಇಲ್ಲ ಪೊಲೀಸರು ಅದ್ರ ಪೊಲೀಸ್ ಸ್ಟೇಷನ್ ನೀವು ಒನ್ ಒನ್ ಟೂಕ್ ಮಾಡಿದ್ರು ಸಾಕು. ಈಗ ಇದು ನಮ್ಮ ನಂಬರ್ಗೆ ಮಾಡ್ಬೇಕಂದ್ರೆ ಒನ್ ಒನ್ ಟೂக்கு ಕಾಲ್ ಮಾಡಿದ್ರೆ ಆ್ಯಕ್ಚುಲಿ ಭಿಕ್ಷಾಟನೆ ಮಾಡೋದೇ ಕಾನೂನಿಗೆ ವಿರುದ್ಧ, ಅದು ಕಾನೂನಿಗೆ ವಿರುದ್ಧ ಇದೆ. ಬಟ್ ಅವ್ರು ಮಾಡಿದ್ದಾರೆ. ಈಗ ಮಾಡಿ ಈ ರೀತಿ ದುರ್ಘಟನೆ ಆಗೈತಿ, ಇದಕ್ಕೆ ಸಂಬಂಧಪಟ್ಟ ನಾವು ಕ್ರಮ ತೊಗೊಂಡಿದ್ವಿ ಆಲ್ರೆಡಿ. ಅದು ಇದು ಎಂತ ಮರುಕಳಿಸ್ಲಾರ್ದಂಗೆ ನಾನು ನೋಡೋ ಜವಾಬ್ದಾರಿ ನಂದು, ಮಾಹಿತಿ ಕೊಡೋ ಜವಾಬ್ದಾರಿ ನಿಮ್ದಿರ್ತದೆ. ಅದೊಂದು ಸ್ವಲ್ಪ ನಮ್ಗೆ ಮಾಹಿತಿ ಕೊಡ್ರಿ ಸಾಕು.
ಇದು ಸ್ವಲ್ಪ ಹೈಯರ್ ಮಟ್ಟದಲ್ಲಿ ಹೋಗ್ಲಿ ಸರ್ ಇದು. ಯಾಕಂದ್ರೆ ಇದು ನಮ್ಮ ಒಂದೇ
ಅಲ್ಲಲ್ಲ,
ಇಲ್ಲ, ಎಲ್ಲಾ ಕಡೆನ.
ತಾಲೂಕಿಂದಲ್ಲ,
ಹೌದು, ಗೊತ್ತಾಯ್ತು.
ಮನೇಲಿ ಮನೇಲಿ ಕುಂದ್ರಿ
ಮಕ್ಕಳಿಗೆಲ್ಲ ಹೊಡೆದ್ರಿ.
ಅಲ್ಲಲ್ಲ, ಗೊತ್ತಾಗಿದೆ.
ಮಕ್ಕಳಿಗೆಲ್ಲ
ಒಳಗೆಲ್ಲ ಹೋಗಿ
ಈಗ ನಾವು
ಅಲ್ಲ, ಮನೆ ಒಳಗ್ ಹೋಗ್ತಾ ಇದಾರ ಅಂದ್ರೆ ಯಾವ ರೀತಿ ಹೋಗ್ತಾ ಇದಾರೆ, ಎಳಿತಾರ
ಹೆಣ್ಮಕ್ಳು ಅಷ್ಟೇ
ಅಲ್ಲಲ್ಲ, ಗೊತ್ತಾಯ್ತು
ಎಳಿತಾರ ಅಂದ್ರೆ.
ಕಾನೂನಿಂದ ಭಯನೇ ಇಲ್ದಂಗ ಆಗ್ಬಿಟ್ಟಿದೆ ಈಗ.
ಈಗ ಈಗ ಅದಕ್ಕೆ ಅದನ್ನೇ ಹೇಳಕತ್ತೇನೆ
ರಕ್ಷಣೆ ಕೊಡ್ತಕ್ಕಂಥ ಪೊಲೀಸರಿಗೆ ದಾದಾಗಿರಿ ಮಾಡತ್ತಾರ್ರಿ ಅವ್ರು.
ಅಲ್ಲ, ಏನಂತಾರ ಗೊತ್ತ್ರಿ, ಒಂದೊಂದ್ಸಲ ಈ ಪೊಲೀಸ್ ನಿನಗೆ ಹೇಳ್ತೀನಿ ಅಂದ್ರೆ ಏ ಹೇಳ್ಕೋಗ ಅವ್ನ್ ಏನ್ ಮಾಡ್ತಾವ, ಈ
ಮರ್ಡರ್ ಆದ್ರೂ ಆಗ್ಬೋದು.
ನೋಡ್ರಿ.
ಮಾತು ಈ ತರ ಶಬ್ದಗಳನ್ನು ಸರಿ ಇಲ್ಲ, ನಮಗೂ ಎದ್ದು ಹತ್ರ ಮಾತಾಡ್ತಾರೆ.
ಈಗ ಈಗ ಶಬ್ದಗಳು ಸರಿ ಇಲ್ಲ, ಎಲ್ಲರಿಗೂ ಮಾತಾಡೋದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ತೊಗೊಂಡಿವಿ ಕ್ರಮ, ಹಂಡ್ರೆಡ್ ಪರ್ಸೆಂಟ್ ತೊಗೊಂಡಿದ್ದೀವಿ. ಇನ್ನೇನು ಭಾಳ ತನ ಆಗುದಿಲ್ಲ. ನಮ್ದು ಏನೈತೆ ಕಾನೂನು ಪ್ರಕಾರ ನಾವು ಮಾಡ್ತೀವಿ.
ಮಾಡಿ ಸರ್, ಅಟ್ಲೀಸ್ಟ್
ಬಟ್ ಏನಾದರೂ ಒಂದು ಸ್ವಲ್ಪ ನೀವು ಹಂಗೆ ಬಂದ್ರೆ, ಇವರಾಗ್ಲಿ ಇವರ ಬರ್ಬೇಕಂತೇನಿಲ್ಲ, ನಾವು ಬೇರೆದವ್ರು ಬಂದ್ರೆ ನಮಗೆ ಮಾಹಿತಿ ಕೊಡ್ರಿ.
ಹೌದು, ಯಾರು ಬಂದ್ರು
ಅಟ್ಲೀಸ್ಟ್ ಮಾಹಿತಿ ಕೊಟ್ಟು ನಾವು ಚಕ್ಕರ ಮಾಡ್ತೇವೆ. ಆಮೇಲೆ ಪ್ರತಿ ಸಲನೂ ಯಾಕಂದ್ರೆ ಬೇಡಕ್ಕೆ ಬರ್ತಾರ, ಬೇಡ್ಕೊಂಡು ಬಂದಾಗ ನಿಮಗೂ ತ್ರಾಸ ಆಗ್ತೈತಿ.
ಬೇಡೋದು ನಾವು ತಪ್ಪು ಅಂತ ಇಲ್ಲ ಸರ್.
ಅಲ್ಲಲ್ಲ, ಅದು ನಮ್ಮ ಕಾನೂನು ಪ್ರಕಾರ ತಪ್ಪದು.
ಈಗ ನಾವು ಅವ ಎರಡು ರೂಪಾಯಿ ಐದು ರೂಪಾಯಿ
ಹಾ ಹಾ
ನೀವು ಏನ ಭಿಕ್ಷಾಟನೆ ನೋಡಿ, ಭಿಕ್ಷಾಟನೆ ನಿಷೇಧ ಕಾಯ್ದೆ ಅಂತಾನೆ ಇದೆ.
ಕೊಟ್ಟು ಡಿಮಾಂಡ್ ಮಾಡ್ತಾ ಇದ್ದಾರ ಅಂತೇನೆ.
ಹಾ ಹಾ
ಸೊ ಅಂತ ಇದ್ರೆ ನಮಗೆ ಮಾಹಿತಿ ಕೊಡ್ರಿ. ಮಾಹಿತಿ ಕೊಟ್ರೆ ನಾವು ಇಮಿಡಿಯೇಟ್ಲಿ ಕ್ರಮ ತಗೊಂತೀವಿ. ಇಲ್ಲೇನೋ ಮಂಗಳಮುಖಿಯರು ಬರ್ಬೋದು ಅಂತ ಏನಾರ ಇದ್ರೆ ನಮ್ಗೆ ಪಟ್ ಅಂತ ಹೇಳ್ರಿ, ನಾವು ಇಲ್ಲಿ ಕಳಿಸ್ಕೊಡ್ತೀವಿ ವಾಪಸ್.
ಅಲ್ಲ ಸರ್, ಈಗ ತಾಲೂಕಿನಲ್ಲಿ ಇರೋರೇ ಮಂಗಳಮುಖಿಯರ ನಮ್ಮಲ್ಲಿ ಎರಡನೇ ಮೂರು ಜನ ಅಷ್ಟೇ.
ಎರಡೇ ಜನ, ಎರಡ್ ಮೂರ್ ಜನ.
ರೆಗ್ಯುಲರ್ ಆಗಿ ಅವ್ರು ಬರ್ತಾರ, ಇಸ್ಕೊಂತಾರ, ಇವರು ಕೊಡ್ತಾರ. ಅವ್ರಿಗೆ ಯಾರಿಗೂ ಇವತ್ತಿನವರೆಗೂ ಇಲ್ಲ ಅಂದಿಲ್ಲ.
ಏನು ಮಾಡಿಲ್ಲ.
ಆದ್ರೆ ಇವರು ಬೇರೆ ತರನ ಬರ್ತಾರೆ.
ಒಂದ್ ರೂಪಾಯಿ ಕೊಟ್ರು ಸುಮ್ನೆ ಹೋಕಾರ ಅವ್ರು.
ರೌಡಿಸಮ್ ಮಾಡ್ಲಿಕ್ಕೆ
ಒಂದ್ ರೂಪಾಯಿ ಕೊಟ್ರು ಸುಮ್ನೆ ಹೋಕಾರ ಅವ್ರು.
ಯಾರಿಗೆ ನೋಡ್ತಾ ನಾವ್ ಇನ್ ಮೇಲೆ ಯಾರಿಗೂ ಕೊಡಂಗಿಲ್ಲ, ಕೊಡಬೇಡ್ರಿ ಇನ್ ಮೇಲೆ.
ಸರ, ನೀವು ನಂಬ್ತಿರೋ ಬಿಡ್ತಿರೋ, ಇಲ್ಲೇ ಬಸವರಾಜ್ ರೇಡಿಯಂ ಅಂತಿದೆ.
ಯಾರು ದುಡ್ಡು ಕೊಡಬೇಡ್ರಿ.
ಎಷ್ಟು ಕೊಟ್ರಣ್ಣ ಅವರಿಗೆ?
ಎರಡ್ ಸಾವಿರ ರೂಪಾಯಿ ಆ, ಜಗಳ ಮಾಡಿ ತಗೊಂಡೋಗ್ಯಾರ ಇವ್ರೆ.
ಎರಡು ಸಾವಿರ ರೂಪಾಯಿ ಕೊಟ್ಟು ಐದು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ ಸರ್ ಇವರೆಲ್ಲ.
ಅಂದ್ರೆ ಡಿಮ್ಯಾಂಡ್ ಅಷ್ಟು ಕೊಡ ಮಟ್ಟ ಬಿಡಂಗಿಲ್ಲ.
ಡಿಮಾಂಡ್.
ಮತ್ತು ಇನ್ನೊಂದು ಏನೈತೆ ಸರ್, ಒಂದ್ ಸಣ್ಣ ಒಂದ್
ಅಲ್ಲ, ಅದು ಅವೆಲ್ಲ ಮಾಡಂಗಿಲ್ಲ ಅವು.
ಹಾ?
ಅಲ್ಲ ಅಲ್ಲ, ಇನ್ ಮೇಲೆ ಯಾರು ಕೊಡ್ಬೇಡ್ರಿ.
ಈಗ ಈಗ ನಿಮ್ಮ ಮುಂದೆ ಏನ್ ಹೇಳ್ತಾರೆ ಸರ್, ಎಷ್ಟು ಸಾಚಾ ತರ ಮಾತಾಡ್ತಾರ, ಆ
ಅವ್ರದ್ದು ಹೆಂಗೈತೆ ಅಂದ್ರೆ ಸರ್,
ಅಲ್ಲ ನೋಡ್ರಿ ನೋಡ್ರಿ, ಈಗ ಪೊಲೀಸರ ಮುಂದೆ ಹೇಳೋದು ಫಿಫ್ಟಿ ಪರ್ಸೆಂಟ್ ಸತ್ಯ,
ಥರ ಅಲ್ಲಿ ಇಲ್ಲ ಅವರು ಆಕ್ಚುಲಿ. ಹೌದು ಹೌದು.
ಅಷ್ಟೇ.
ಫಿಫ್ಟಿ ಪರ್ಸೆಂಟ್ ಸುಳ್ಳು ಇರ್ತದ. ಅದು ವೆರಿಫೈ ಮಾಡಿದ್ರೆ ಸತ್ಯಾಸತ್ಯತೆ ಹೊರಗೆ ಬರ್ತೈತೆ.
ಸರ್, ಇನ್ನೊಂದು ಏನೈತೆ ಸರ್,
ಈಗ ಏನೈತಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ನಾವು ಕ್ರಮ ತಗೊಂಡಿವಿ. ಈಗ ಆಲ್ರೆಡಿ ಈ ದುರ್ಘಟನೆಗೆ ಸಂಬಂಧಪಟ್ಟಂಗೆ ಆಲ್ರೆಡಿ ಕ್ರಮ ತಗೊಂಡಿವಿ. ಸೊ ಇನ್ನು ಮುಂದೆ ಆಗ್ಲಾರ್ದಂಗೆ ನಾವು ನೋಡ್ಕೊಂತೀವಿ. ಬಟ್ ನಿಮ್ದು ಜವಾಬ್ದಾರಿ ಅನ್ನೋದು ನಮಗೆ ನೀವು ಬಂದು ಮಾಹಿತಿ ಕೊಡ್ರಿ. ಹಂಗೇನಾರ ಬಂದಾರ ಅಂದ್ರೆ, ಇವರ ಅಂತಲ್ಲ, ಭಿಕ್ಷಾಟನೆ ಮಾಡಕ್ಕೆ ಯಾರೇ ಬಂದ್ರು ಸಹಿತ ನಮಗೊಂದು ಮಾಹಿತಿ ಕೊಡ್ರಿ. ಯಾರಿಗೂ ತೊಂದರೆ ಆಗ್ಲಾರ್ದ ನೋಡ್ರಿ.
ಆಯ್ತು, ಒಂದು ನಿಮಿಷ ಏನು ಹೇಳ್.
ಸರ್ ಅವ್ರದ್ದು ಏನೈತೆ ಸರ್, ಅವ್ರು ಏನು ನಮ್ದು ನಿಂದು ಹಾನಗಲ್ಲ ನೀ.